ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ ಹೆಸರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಯಾಗಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮ ಸೀತಾರಾಮನ್ ರವರು ಇವತ್ತು ಬಜೆಟ್ ಅನ್ನ ಮಂಡನೆ ಮಾಡಿ ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ಮಧ್ಯಮ ವರ್ಗಕ್ಕೆ, ಹಿರಿಯರಿಗೆ, ಆ ಯುವಕ ಯುವತಿಯರಿಗೆ, ಕೃಷಿಕರಿಗೆ, ಅದ್ರ ಜೊತೆಗೆ ಉದ್ಯಮದಾರರಿಗೆ, ಇವೆಲ್ಲರಿಗೂ ಕೂಡ ಒಂದು ರೀತಿಯಾದಂತಹ ಆಸಕ್ತಿದಾಯಕವಾದಂತಹ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಮಧ್ಯಮ ವರ್ಗವನ್ನ ಬಹಳ ವಿಶೇಷವಾಗಿ ತೆಗೆದುಕೊಂಡು ಅದರಲ್ಲೂ ಕೂಡ ಆ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ, ಕೃಷಿಗೆ ಸಂಬಂಧಪಟ್ಟಂತೆ, ಲೋನ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮಹಿಳೆಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಬಜೆಟ್ನಲ್ಲಿ ಮಂಡನೆಯನ್ನ ಮಾಡಿದ್ದಾರೆ. ಆ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮೊಂದಿಗೆ ಎಫ್ ಕೆ ಸಿ ಸಿಯ ನಿರ್ದೇಶಕರು ಆಗಿರ್ತಕ್ಕಂಥ, ಜೊತೆಗೆ ಕರ್ನಾಟಕ ರಾಜ್ಯ ಟ್ರಾವೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಧಾಕೃಷ್ಣ ಹೊಳ್ಳ ಸರ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಇಲ್ಲಿ ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಇವತ್ತು ಕೇಂದ್ರ ವಿತ್ತ ಸಚಿವೆ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಓವರ್ ಆಲ್ ಆಗಿ ಬಜೆಟ್ ನೋಡಿದಿರ ಅನ್ಕೊಂಡಿದೀನಿ. ಇದರಲ್ಲಿ ತಮ್ಮ ಮೊದಲ ಪ್ರತಿಕ್ರಿಯೆ ಏನ್ ಸರಿ ಓವರ್ ಆಲ್ ಈ ಬಜೆಟ್ ಬಗ್ಗೆ?
ಆ, ನಮ್ಮ ಕರ್ನಾಟಕದವರೇ ಆದಂತ ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯಸಭೆ ಸದಸ್ಯರು ಹಾಗೆ ಅರ್ಥ ಅರ್ಥ ಸಚಿವರಾಗಿ ಎಂಟನೇ ಬಾರಿಗೆ ಈ ಒಂದು ಆ ಆಯವ್ಯಯ ಮಂಡನೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಈ ಆಯವ್ಯಯದಲ್ಲಿ ಮೇಲ್ನೋಟಕ್ಕೆ ನೋಡಿದ್ರೆ ಚಿಕ್ಕ ಉದ್ಯಮಿ ಆಗ್ಲಿ, ಮಧ್ಯಮ ಗಾತ್ರದ ಉದ್ಯಮ ಆಗ್ಲಿ, ಅದೇ ತರನೇ ದೊಡ್ಡ ಮಟ್ಟದ ಉದ್ಯಮ ನಡೆಸುವವರಿಗೆ ಕೂಡ ಸರಿತೂಗುವಂತೆ ತುಂಬಾ ಒಂದು ಆ ಜನರಿಗೆ ಹತ್ರ ಆಗುವಂತ ಒಂದು ಬಜೆಟ್ ಅನ್ನು ಆಯವ್ಯಯವನ್ನು ಮಂಡನೆ ಮಾಡಿದ್ದಾರೆ.
ಹೌದು. ಹ್ಮ್
ಯಾಕಂದ್ರೆ ಸಾರ್ವಜನಿಕರ ಒಳಗಡೆ ಏನು ಮಾತುಕತೆ ನಡೀತಾ ಇತ್ತು ಅಂದ್ರೆ ಹತ್ತು ಲಕ್ಷದವರೆಗೆ ಟ್ಯಾಕ್ಸ್ ಮನ್ನಾ ಮಾಡ್ತಾರೆ, ತೆರಿಗೆ ವಿನಾಯಿತಿಯನ್ನು ಘೋಷಣೆ ಮಾಡಬಹುದು ಅಂತ ಹೇಳುವಂತ ಒಂದು ಚಿಂತನೆಯಲ್ಲಿ ಇದ್ರು. ಆದ್ರೆ ಹನ್ನೆರಡು ಲಕ್ಷದವರೆಗಿನ ಒಂದು ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆಯಲ್ಲಿ ವಿನಾಯಿತಿಯನ್ನು ಘೋಷಣೆ ಮಾಡಿದ್ರಿಂದ ಆಗ್ಬಿಟ್ಟು ಏನಾಗುತ್ತೆ, ಜನರಲ್ಲಿ ಸಾರ್ವಜನಿಕರಲ್ಲಿ ಖರ್ಚು ಮಾಡುವಂತ ಅವರ ಪಾಕೆಟ್ ಮನಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇದರಿಂದ ಆಗ್ಬಿಟ್ಟು ಆ ಹೊರಗಡೆ ಹಣದ ಓಡಾಟ ಜಾಸ್ತಿ ಆಗ್ಬೋದು. ಇದರಿಂದ ಆಗ್ಬಿಟ್ಟು ನಮ್ಮ ಚಿಕ್ಕ ಪುಟ್ಟ ವ್ಯಾಪಾರಗಳನ್ನು ಮಾಡುವಂತವರಿಗೆ, ಮಧ್ಯಮ ವರ್ಗದ ವ್ಯಾಪಾರ ನಡೆಸುವಂತವರಿಗೆ, ಉದ್ಯಮಗಳು ನಡೆಸುವಂತವರಿಗೆ ಕೂಡ ಉತ್ತೇಜನ ಆಗುತ್ತೆ ಅಂತ ನಾವು ಈ ಬಜೆಟ್ ಅಲ್ಲಿ ಮುಖ್ಯವಾಗಿ ಎದ್ದು ಕಾಣ್ತಾ ಇರೋದು ಅದೊಂದು ಕಾಣ್ತಾ ಇದೆ. ಇನ್ನು ಹಲವಾರು ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಬಂದಲ್ಲಿ ನಮ್ಮ ಉದಾನ ಏರ್ಪೋರ್ಟ್ಗಳು ಈಗಾಗಲೇ ಇನ್ನೂರಕ್ಕಿಂತ ಮೇಲ್ಪಟ್ಟು ಏರ್ಪೋರ್ಟ್ಗಳದ್ದು ಕಳೆದ ಆಯವ್ಯಯದಲ್ಲಿ ಮಂಡನೆ ಮಾಡಿದ್ರು.
ಹ್ಮ್
ಇನ್ನು ಎರಡು ವರ್ಷಗಳ ಕಾಲದಲ್ಲಿ ಇನ್ನು ನೂರ ಇಪ್ಪತ್ತು ಉದಾನ ಏರ್ಪೋರ್ಟ್ಗಳ ನಿರ್ಮಾಣ, ಅದೇ ತರನೇ ಚಿಕ್ಕ ಪುಟ್ಟ ಹಾರ್ಬರ್ಗಳಿಗೆ ಇರುವಂತಹ ಕೆಲವೊಂದು ಕಂಡೀಷನ್ಗಳು, ಯಾಕಂದ್ರೆ ಇವತ್ತು ಸಮುದ್ರ ವ್ಯಾಪಾರದಲ್ಲಿ ದೊಡ್ಡ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಮೇಲ್ಗಡೆ ನಿಂತ್ಕೊಂಡಿದೆ. ಅದರಲ್ಲಿ ಕೂಡ ಕೆಲವೊಂದು ವಿನಾಯಿತಿಗಳನ್ನು ಕೊಡುವ ಮುಖಾಂತರ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಚಿಕ್ಕ ಪುಟ್ಟ ಹಾರ್ಬರ್ಗಳು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಂಟು ಹಾರ್ಬರ್ಗಳು ಇದ್ರೂ ಕೂಡ ಪ್ಯಾಸೆಂಜರ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಉಪಯೋಗ ಮಾಡ್ತಿರುವಂತೂ ನವಮಂಗಳೂರು ಹಾರ್ಬರ್ ಮಾತ್ರ.
ಹ್ಮ್ ಹ್ಮ್
ಆದ್ರೆ ಈಗ ಈ ಇಂಥ ವಿನಾಯಿತಿಗಳು ದೊರಕಿದ್ರಿಂದ ಆಗ್ಬಿಟ್ಟು ಇನ್ನು ನಮ್ಮ ಕರ್ನಾಟಕಕ್ಕೆ ಕೂಡ ಪ್ಯಾಸೆಂಜರ್ ಪ್ರಯಾಣಿಕರು ಬಳಕೆ ಮಾಡುವಂತ ಹಾರ್ಬರ್ಗಳು ಕೂಡ ಆಗುವಂತ ಒಂದು ಅವಕಾಶಗಳಿದೆ. ಇದೇ ತರನೇ ಹಲವಾರು ಯೋಜನೆಗಳಲ್ಲಿ ಕೂಡ ಪ್ರವಾಸೋದ್ಯಮಕ್ಕೆ ಚಿಕ್ಕ ಪುಟ್ಟ ವ್ಯಾಪಾರ ಮಾಡುವಂತ ಹೋಮ್ ಸ್ಟೇಗಳಿಗೆ ಆ ಒಂದು ಹೊಸ ಟೈಪ್ ನ ಒಂದು ಲೋನ್ ನ ವ್ಯವಸ್ಥೆಯನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದನ್ನು ಇದು ಇದು ಏನಂದ್ರೆ ಮಧ್ಯಮ ಗಾತ್ರದ ವ್ಯಾಪಾರಸ್ಥರಿಗೆ ಅನುಕೂಲ ಆಗುವಂತದ್ದು ಇದೆ.
ಎಸ್ ಸರ್, ಇದರಲ್ಲಿ ಈ ಒಂದು ಬಜೆಟ್ ನಲ್ಲಿ ಬಹುತೇಕವಾಗಿ ಮಧ್ಯಮ ವರ್ಗದ ಜನರಿಗೆ ಸಹಕಾರಿ ಆಗ್ತಕ್ಕಂತ ಅಂಶಗಳೇ ಜಾಸ್ತಿ ಇದೆ. ನೋಡಿ, ಹನ್ನೆರಡು ಲಕ್ಷದವರೆಗೂ ಕೂಡ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರವರೆಗೂ ಕೂಡ ಯಾವುದೇ ರೀತಿಯಾದಂತಹ ತೆರಿಗೆ ಆ, ವಿಧಿಸುವುದಿಲ್ಲ ಅಂತ ಹೇಳಿ ಅದೊಂದು ಬಹಳ ಮಹತ್ವವಾದಂತಹ ಬೆಳವಣಿಗೆಯನ್ನು ಕೂಡ ಆಗಿದೆ. ಜೊತೆಗೆ ಹಿರಿಯರ ಟಿ ಡಿ ಎಸ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂತೆ ಮಿತಿಯನ್ನು ಕೂಡ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಇದೆ. ಅದ್ರ ಜೊತೆಗೆ ಲೋನ್ ವಿಚಾರಗಳು, ಮಹಿಳೆಯರ ಸಬಲೀಕರಣಕ್ಕೆ ಲೋನ್ ವಿಚಾರಗಳು, ಆ ಜೊತೆಗೆ ಎಸ್ ಸಿ ಎಸ್ ಟಿ ಮಹಿಳಾ ಮಹಿಳಾ ಮಣಿಗಳಿಗೂ ಕೂಡ ಆ ಸಾಲವನ್ನ ಕೊಡ್ತಕ್ಕಂಥದ್ದು ಸುಲಭ ಕಂತುಗಳಲ್ಲಿ, ಮತ್ತೆ ರೈತರಿಗೆ ಮತ್ತೆ ಆ ಮೀನುಗಾರರಿಗೂ ಕೂಡ ಆ ಒಂದು ರೀತಿಯಾಗಿ ಸುಲಭ ಕಂತುಗಳಲ್ಲಿ ಸಾಲವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಬಜೆಟ್ ನಲ್ಲಿ ಮಂಡನೆ ಮಾಡಿದ್ದಾರೆ. ಇನ್ನು ರೈತರ ವಿಚಾರಕ್ಕೆ ಬರೋದಾದ್ರೆ ಸರ್, ರೈತರಿಗೆ ಕಿಸಾನ್ ಕಾರ್ಡ್ ಮೂಲಕವಾಗಿ ಒಂದು ಕ್ರೆಡಿಟ್ ಅನ್ನ ಮೂರು ಲಕ್ಷದಿಂದ ಐದು ಲಕ್ಷವರೆಗೂ ಕೂಡ ಎಸ್
ಅದು ಐದು ಲಕ್ಷಕ್ಕೆ ಏರಿಸಿದ್ದಾರೆ. ಹೌದು, ಅದು ಬರೇ ಕೃಷಿಕರಿಗೆ ಮಾತ್ರ ಅಲ್ಲ, ಅದು ಚಿಕ್ಕ ಉದ್ಯಮಗಳು ನಡೆಸುವವರಿಗೆ ಕೂಡ, ಗುಡಿ ಕೈಗಾರಿಕೆಗಳು ನಡೆಸುವವರಿಗೆ ಕೂಡ ಆ ಒಂದು ಐದು ಲಕ್ಷವರೆಗಿನ ಕ್ರೆಡಿಟ್ ಕಾರ್ಡ್ ಫೆಸಿಲಿಟಿಗಳು ಕೂಡ ಉಪಯೋಗ ಬರುತ್ತೆ. ಅದೇ ತರನೇ ನಾವು ಹೇಳ್ಬೇಕಂದ್ರೆ ದೊಡ್ಡ ಗಾತ್ರದ ಉದ್ಯಮಗಳನ್ನು ನಡೆಸುವವರಿಗೆ ಇವಾಗ ಆ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿಗಾಗಿರ್ಬೋದು, ಅಥವಾ ಇ ವಿ ವಾಹನಗಳ ತಯಾರಿಕಾ ಸಂಸ್ಥೆಗಳಿಗಾಗ್ಲಿ, ಅಥವಾ ಬಳಕೆ ಮಾಡುವಂತ ಸಂಸ್ಥೆಗಳಿಗಾಗ್ಲಿ, ಅಥವಾ ಇತರ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ಗಳಿಗಾಗ್ಲಿ ಇದರಲ್ಲಿ ಉತ್ತೇಜನ ಆಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಯಾಕಂದ್ರೆ ಎಲೆಕ್ಟ್ರಿಕ್ ವಾಹನಗಳಿಗೆ ಇರುವಂತಹ ತೆರಿಗೆಯ ವಿನಾಯಿತಿಯನ್ನು ಅದನ್ನು ಇನ್ನೂ ಮುಂದಕ್ಕೆ ಕೊಂಡೋಗಿದ್ದಾರೆ. ಬ್ಯಾಟ್ರಿಗಳದ್ದಾಗ್ಲಿ ಅಥವಾ ಎಲ್ಲಾ ಇದರಲ್ಲಿ ಕೂಡ ಆ ಮೊಬೈಲ್ ಬ್ಯಾಟ್ರಿಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳಿಗೆ ಬಳಕೆ ಮಾಡುವಂತ ಬ್ಯಾಟ್ರಿಗಳಲ್ಲಿ ಕೂಡ ಹೆಚ್ಚಿನ ವಿನಾಯಿತಿಯನ್ನು ಘೋಷಣೆ ಮಾಡಿದ್ದಾರೆ. ಇದರಿಂದ ಆಗ್ಬಿಟ್ಟು ಬರೇ ಎಲೆಕ್ಟ್ರಿಕ್ ವಾಹನಗಳ ತಯಾರಿಕೆ ಮಾತ್ರ ಅಲ್ಲ, ಬೇರೆ ಕೂಡ ಅವ್ರು ಹೇಳಿದ್ದಾರೆ ಏನಂದ್ರೆ ನ್ಯೂ ಇನ್ಸೆಂಟಿವ್ ಸ್ಕೀಮ್ಗಳು ನಾಳೆ ನಮಗೆ ಕೆಲವೊಂದು ವಿಷಯಗಳು ಬರ್ಬೋದು. ಅದು ಬಂದಂತ ಸಂದರ್ಭದಲ್ಲಿ ಏನು ಈ ಆಟೋಮೊ ಆಟೋಮೊಬೈಲ್ ಸೆಕ್ಟರ್ ಇದೆ ಎಲ್ಲಾ ಉದ್ಯಮಕ್ಕೂ ಅದರಲ್ಲಿ ಹೆಚ್ಚಿನ ಅಂಶದಲ್ಲಿ ಬೆಳವಣಿಗೆ ಬರುವಂತ ಒಂದು ಅವಕಾಶಗಳಿದೆ.
ಕ್ಯಾನ್ಸರ್ ವಿಭಾಗಗಳನ್ನು ಕೂಡ ಜಿಲ್ಲಾ ಮಟ್ಟದಲ್ಲಿ ತೆರಲಿಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಬಜೆಟ್ ನಲ್ಲಿ ಮಾಡ್ತೇವೆ ಅಂತ ಹೇಳಿ ಅನುಮೋದನೆ ಕೂಡ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಬಜೆಟ್ ಒಂದ್ ರೀತಿಯಾಗಿ ನೋಡಿ, ಕ್ಯಾನ್ಸರ್ ಒಂದು ಅದರ ಔಷಧಿ ಬೆಲೆ ಇಳಿಕೆ ಆಗಿರ್ಬೋದು, ಜೊತೆಗೆ ಜಿಲ್ಲಾಸ್ಪತ್ರೆಗಳು ಎಲ್ಲಾ ಕೇಂದ್ರಗಳಲ್ಲೂ ಕೂಡ ಕ್ಯಾನ್ಸರ್ ಸೆಂಟರ್ ಇರ್ಬೇಕು ಅನ್ನೋದು ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಇಲ್ಲಿ ಅದು ಅದು ಕೂಡ ಬಹಳ ಮುಖ್ಯವಾದದ್ದು. ಆರೋಗ್ಯ ಕ್ಷೇತ್ರದಲ್ಲಿ ಏನು ಕ್ಯಾನ್ಸರ್ಗೆ ಕೆಲವು ಮೆಡಿಸಿನ್ಗಳು ಇನ್ನೂ ಕೂಡ ಫಾರಿನ್ ಇಂದ ಇಂಪೋರ್ಟ್ ಮಾಡ್ಕೊಂಡು ತರಬೇಕಾದಂತ ಪರಿಸ್ಥಿತಿ ಇದೆ.
ಕ್ಯಾನ್ಸರ್ನ ಸ್ಟೇಜ್ಗಳು ಯಾವ್ಯಾವ ರೀತಿ ಇದೆ ಅಂತ ಹೇಳಿದ್ರೆ ಇಲ್ಲಿ ಟ್ರೀಟ್ಮೆಂಟ್ ಸಿಗೋದೇ ಇಲ್ಲ, ಫಾರಿನ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು, ಆ ರೀತಿಯಾದಂತಹ ಪರಿಸ್ಥಿತಿಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ಈ ಜಿಲ್ಲಾದ್ಯಂತ ಒಂದು ಕ್ಯಾನ್ಸರ್ ಸೆಂಟರ್ನ ಸ್ಥಾಪನೆ ಮಾಡೋದು ಒಂದು ಕಡೆ ಆದ್ರೆ ಅದರ ಒಂದು ಡೆವಲಪ್ಮೆಂಟ್ ಆಗ್ಬೇಕಲ್ಲ, ಕೆಲವೆಲ್ಲ ಸ್ಥಿತಿಗತಿಗಳು ಇರ್ಬೇಕಲ್ಲ, ಅದಕ್ಕೆ ಯಾವ ರೀತಿಯಾದಂತಹ ಆ ಒಂದು ಬದ್ಧತೆಯನ್ನು ಇರ್ಬೋದು ಅಂತ.
ಇವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ಅದು ಆ ಕ್ರೆಡಿಟ್ ಕೂಡ ಕರ್ನಾಟಕ ರಾಜ್ಯಕ್ಕೇನೆ ಸಂದುತ್ತೆ. ಡಾಕ್ಟರ್ ಮಂಜುನಾಥ್ ಅವರು ಮತ್ತು ನಮ್ಮ ಆ ಉದ್ಯಮಿಯಾದಂತ ಸುಧಾಮೂರ್ತಿ ಅವರು ರಾಜ್ಯಸಭೆಯಲ್ಲಿ ಇಬ್ರು ಪ್ರಸ್ತಾವನೆಯನ್ನು ಮಾಡಿದ್ರು. ನಮ್ಮ ದೇಶದಲ್ಲಿ ಆ ಚಿಕ್ಕ ವಯಸ್ಕರು ಹದಿ ಹದಿ ವಯಸ್ಕರ ಮೇಲ್ಗಡೆ ಈ ಕ್ಯಾನ್ಸರ್ ರೋಗದಿಂದ ಆಗ್ಬಿಟ್ಟು ಅತ್ಯಂತ ಜಾಸ್ತಿ ಸಾವು ನೋವುಗಳು ನಡೀತಾ ಇದೆ. ಇದರ ಬಗ್ಗೆ ರಾಜ್ಯ ಸರ್ಕಾರ ದೇಶ ಆ ತಗೊಳ್ಬೇಕು, ಲೆಕ್ಕಾಚಾರಗಳನ್ನು ತಗೊಳ್ಬೇಕಾಗತ್ತೆ ಮತ್ತು ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು ಇದು ಅಂತ ಒಂದು ಹೇಳುವಂತ ಮಾತು ಹೇಳಿದ್ರು. ಇದರಿಂದ ಆಗ್ಬಿಟ್ಟು ಇದಕ್ಕೆ ಕೂಡ ಇವಾಗ ಇದರಲ್ಲಿ ಉತ್ತೇಜನ ಕೊಟ್ಟಿರುವಂತದ್ದು ಮತ್ತು ಸಪೋರ್ಟ್ ಆಗಿ ಬೇರೆ ಬೇರೆ ಅದಕ್ಕೆ ಬೇಕಾದಂತ ಆ ಏನು ಮೆಡಿಕಲ್ ಉಪಕರಣಗಳನ್ನು ಕೂಡ ಇದು ಮಾಡುವಂತದ್ದು ಈ ಆಯೋಗದಲ್ಲಿ ಮಂಡನೆ ಮಾಡಿದ್ದಾರೆ. ಅದರಿಂದ ಆಗ್ಬಿಟ್ಟು ಕ್ಯಾನ್ಸರ್ಗೆ ಪ್ರಪ್ರಥಮವಾಗಿ ಇದನ್ನು ಕಂಡಿದ್ದಾರೆ. ಈ ಹಿಂದೆ ಕ್ಯಾನ್ಸರ್ ಬಗ್ಗೆ ವಿಶೇಷವಾದಂತದ್ದು ಕೊಡ್ಲಿಲ್ಲ. ಏಡ್ಸ್ಗೆ ಕೊಟ್ಟಿದ್ದಾರೆ, ಬೇರೆ ಬೇರೆ ರೋಗಗಳಿಗೆ, ಕ್ಷಯ ರೋಗಗಳಿಗೆ ಕೊಟ್ಟಿದ್ದಾರೆ, ಬೇರೆ ಬೇರೆ ರೋಗಗಳಿಗೆ ಕೊಟ್ಟಿದ್ರು ಕೂಡ ಇದಕ್ಕೆ ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಇದನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಸರಿ ತಕೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಒಂದು ಸಕ್ಸಸ್ಫುಲ್ ಆಗಿ ಕ್ಯಾನ್ಸರ್ ರೋಗ ನಿರ್ವಹಣೆ ಮಾಡುವಂಥದ್ದು ನಮ್ಮ ದೇಶದಲ್ಲಿ. ಯಾಕಂದ್ರೆ ಇವತ್ತು ಕ್ಯಾನ್ಸರ್ ಬಂದ ಕೂಡ ಹೊರ ದೇಶಗಳಿಗೆ ಹಾರಿ ಹೋಗ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಕ್ಯಾನ್ಸರ್ ರೋಗ ಇವತ್ತು ಕ್ಯೂರ್ ಆಗುವಂಥದ್ದು, ಅದಕ್ಕೆ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ವಿತ್ತ ಸಚಿವರು ಈ ಸರ್ತಿ ಹೆಚ್ಚಿನದನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ನಾವು.
ಸರ್, ಇಲ್ಲಿ ಎಂ ಎಸ್ ಎಂ ಐ ವಿಚಾರ ಬಹಳ ಪ್ರಮುಖವಾದಂತಹ ವಿಚಾರ. ಈ ಸರಿ ಆದಷ್ಟು ಹೆಚ್ಚಿನ ಒಂದು ಹಣವನ್ನ ಮೀಸಲಿಡ್ಲಿಕ್ಕೆ ಕೇಂದ್ರ ಸರ್ಕಾರ ತಯಾರಿದೆ. ಎಷ್ಟು ಮಟ್ಟಿಗೆ ಲಾಭದಾಯಕವಾಗಬಹುದು ಈ ಒಂದು ವಿಚಾರ ಅಂತೇಳಿ ಎಂ ಎಸ್ ಎಂ ಐ?
ಹೌದು, ಇದು ಬಂದ್ಬಿಟ್ಟು ಮಧ್ಯಮ ಗಾತ್ರದ ಉದ್ಯಮ ನಡೆಸುವಂತವರಿಗೆ ಇದರಲ್ಲಿ ಬೇಕಾದಷ್ಟು ನಮಗೆ ಈಗಾಗಲೇನೆ ಇದೆಲ್ಲ ಕೊಟ್ಟಿರೋದಂತ ಆಗ್ಬಿಟ್ಟು ಈ ಹನ್ನೆರಡು ಲಕ್ಷವರೆಗಿನ ಒಂದು ಪಾಕೆಟ್ ಮನಿ ಇಟ್ಕೊಳ್ಳೋಕೆ ನಮಗೆ ಅವಕಾಶ ಕೊಟ್ಟಂಗಾಗಿದೆ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಬರಲ್ಲ ಅಂದ್ಮೇಲೆ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. Limitation of T D S ಅಲ್ಲಿ ಕೂಡ ಇರುವಂತದ್ದು ಕೂಡ ಮಟ್ಟ ಐವತ್ ಸಾವಿರ ಇರೋದು ಒಂದು ಲಕ್ಷಕ್ಕೆ ಏರಿಸಿದ್ದಾರೆ. ಬೇರೆ ಹಲವಾರು ಯೋಜನೆಗಳಲ್ಲಿ ಕೂಡ ಹಿರಿಯ ನಾಗರಿಕರಿಗೆ ಇರುವಂತ ಯೋಜನೆಗಳನ್ನು ಕೂಡ ಅಧಿಕ ಮಾಡಿದ್ದಾರೆ.
Hmm
ಇದೆಲ್ಲದೊಂದು ಆಗ್ಬಿಟ್ಟು ಕೂಡ ಇದೆಲ್ಲವೂ ಕೂಡ ಮಧ್ಯಮ ವರ್ಗದ ಉದ್ಯಮ ನಡೆಸುವವರ ಕೈಗೆ ಬರುವಂತ ಹಣ ಇದು.
hmm hmm hmm
ಯಾಕಂದ್ರೆ ಜನರ ಕೈಯಲ್ಲಿ ಸರ್ಕ್ಯುಲೇಷನ್ ಹಣ ಸರ್ಕ್ಯುಲೇಷನ್ ಆದಲ್ಲಿ ಮಾತ್ರನೇ ಮಧ್ಯಮ ಗಾತ್ರದ ಮತ್ತು ಮೈಕ್ರೋ ಲೆವೆಲ್ ಚಿಕ್ಕ ಪುಟ್ಟ ವ್ಯಾಪಾರಗಳು ನಡೆಯುವಂಥದ್ದು. ಇದರಲ್ಲಿ ನಾನು ಹೇಳ್ಬೋದು, ನಮ್ಮ ಆಟೋ ರಿಕ್ಷಾಗಳಾಗಿರ್ಬೋದು, ಟ್ಯಾಕ್ಸಿಗಳಾಗಿರ್ಬೋದು, ಚಿಕ್ಕ ಪುಟ್ಟ ಕಟ್ಲೇರಿ ಅಂಗಡಿಗಳಾಗಿರ್ಬೋದು, ಚಿಕ್ಕ ಪುಟ್ಟ ಗಡಿ ಗುಡಿಗೈಗಾರಿಕೆಗಳಂತಾಗಿರ್ಬೋದು, ದೇವಾಲಯಗಳಲ್ಲಿ ಮಾರುವಂತ ಹೂವು ಹಣ್ಣು ವಸ್ತುಗಳಾಗಿರ್ಬೋದು, ಇದನ್ನು ಪರ್ಚೇಸ್ ಮಾಡುವಾಗ ಹಿಂದೆ ಮುಂದೆ ನೋಡುವಂತ ಅವಕಾಶ ಬರೋದಿಲ್ಲ ಇವಾಗ.
ಹ್ಮ್
ಯಾಕಂದ್ರೆ ಅವರಿಗೆ ಬೇಕಾದ ಸರ್ಪ್ಲಸ್ ಅವರ ಜೋಬಲ್ಲಿ ಹಣ ಇರೋದ್ರಿಂದ ಆಗ್ಬಿಟ್ಟು ಖರ್ಚು ಮಾಡೋರ್ದು ಇನ್ನೂ ಹೆಚ್ಚಿಗೆ ಆಗ್ಬೋದು ನಾವ್ ಹೇಳ್ಬೋದು.
ಖಂಡಿತ ಇದು ಬಹಳ ಪ್ರಮುಖ. ಯಾಕೆಂದ್ರೆ ಯುವಕರಿಗೆ ಉದ್ಯಮವನ್ನ ಉದ್ಯ ಒದಗಿಸ್ತಕ್ಕಂಥದ್ದು ಉದ್ಯೋಗದ ಜೊತೆಗೆ ಉದ್ಯಮವನ್ನು ಮಾಡಿ, ಈ ಮಹಿಳೆಯರು ಕೂಡ ಉದ್ಯಮ ಜೊತೆಗೆ ಉದ್ಯಮ ಉದ್ಯೋಗದ ಜೊತೆಗೆ ಉದ್ಯಮಿ ಆಗ್ಬೇಕು ಅನ್ನೋದು ಈ ಎಲ್ಲಾ ಒಂದು
ಹೌದು
ಆ, ಅಂಶಗಳನ್ನು ಕೂಡ ಒಳಗೊಂಡಿರುತ್ತೆ. ಇಲ್ಲಿ ಮಹಿಳೆಯರಿಗೆ ವಿಚಾರವಾಗಿ ಸಾಲವನ್ನ ಕೊಡ್ತಕ್ಕಂಥದ್ದು ಇದೆ. ಅಲ್ಲಿ ಅವರು ಸಬಲೀಕರಣ ಆಗ್ಲಿ ಅಂತ ಹೇಳಿ ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಆಗಿರ್ಬೋದು, ಒಟ್ಟಿನಲ್ಲಿ ಆ ಒಂದು ರೀತಿಯಾಗಿ ಉತ್ತೇಜನಗೊಳ್ಳಿಕ್ಕೆ ಅಥವಾ ಉತ್ತೇಜನ ಆಗ್ಲಿಕ್ಕೆ ಈ ಎಲ್ಲಾ ಪ್ರಯತ್ನಗಳು ಕೂಡ ಕೇಂದ್ರದಿಂದ ಆಗ್ತಾ ಇದೆ. ಒಟ್ಟಿನಲ್ಲಿ ಮಹಿಳೆಯರ ಸಬ ಸಬಲೀಕರಣ ಆದ್ರೆ ಒಂದು ರೀತಿಯಾದಂತಹ ಆ ಏನು ಉದ್ಯಮ ಆಗಿರ್ಬೋದು ಎಲ್ಲವೂ ಕೂಡ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಅಂಶಗಳನ್ನು ಕೂಡ ಸೇರಿಸಿರ್ತಕ್ಕಂಥದ್ದು. ಎಷ್ಟು ಮಟ್ಟಿಗೆ ಇದು ಕಾರ್ಯಗತ ಆಗುತ್ತೆ ಅಂತ?
ರಿಯಲಿ ಇದ್ರನ್ನ ಹೇಳ್ಬೇಕಂದ್ರೆ ನಾವು ಪಂಚಾಯತ್ ಲೆವೆಲ್ ಇಂದ ತಾಲೂಕ್ ಲೆವೆಲ್ ಇಂದ ಆ ಕೆಲಸಗಳನ್ನು ಮಾಡ್ಬೇಕಾಗತ್ತೆ.
ಹ್ಮ್
ಆಕ್ಚುಲಿ ಇದು ಹೇಳ್ಬೇಕಂದ್ರೆ ನಾವು ನಮ್ಮ ಉದ್ಯಮದಲ್ಲಿ ಸಸ್ಟೈನಬಲ್ ಟೂರಿಸಂ ಅಂತ ಹೇಳ್ತೀವಿ. ನಾವು ಗ್ರಾಮೀಣ ಭಾಗದಲ್ಲಿ ಸಸ್ಟೈನ್ ಆಗ್ ಆದ್ರೆ ಮಾತ್ರನೇ ದೇಶದ ಅಭಿವೃದ್ಧಿ ಕಾಣಲು ಸಾಧ್ಯ ಅಂತ ಹೇಳುವಂಥದ್ದು ಮಹಾತ್ಮ ಗಾಂಧಿ ಅವರ ಉಲ್ಲೇಖವಾಗಿದೆ. ಅದೇ ತರ ನಡೀಬೇಕಂದ್ರೆ ಈ ಏನು ಗ್ರಾಮೀಣ ಭಾಗದ ಮಹಿಳೆಯರಿಗೆ, ಅದರಲ್ಲೂ ಹಿಂದುಳಿದ ವರ್ಗದ ಮಹಿಳೆಯರಿಗೆ ವಿದೌಟ್ ಶ್ಯೂರಿಟಿ ಸಾಲಗಳನ್ನು ಕೊಡುವಂಥದ್ದು, ಚಿಕ್ಕ ಪುಟ್ಟ ಉದ್ಯಮಗಳು ನಡೆಸುವವರಿಗೆ ಸಹಕಾರ ಕೊಡುವಂತ ಕೇಂದ್ರ ಸರ್ಕಾರದ ಯೋಜನೆಗಳು ಕೂಡ ಪರಿಪೂರ್ಣವಾಗಿ ಆಗ್ಬೇಕಾದ್ರೆ ಇಲ್ಲಿ ಆ ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ಗ್ರಾಮೀಣ ಆಡಳಿತಗಳಾಗಿರ್ಬೋದು ಅವರಿಗೆ ಸಹಕಾರಗಳನ್ನು ಕೊಡ್ಬೇಕಾಗತ್ತೆ, ಅವರಿಗೆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ಬೇಕಾಗತ್ತೆ.
ಹ್ಮ್
ವಿಕಸ ವಿಕಸಿತ ಭಾರತಕ್ಕೆ ಇರುವಂತ ಇದು ಮುಖ್ಯ ಒಂದು ಆಯಾಮ ಅಂತ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ.
ಸರ್, ಸಾರಿಗೆ ವಿಚಾರಗಳು ಈ ಸಾಕಷ್ಟು ಚರ್ಚೆಯಲ್ಲಿ ಇತ್ತು. ಆದ್ರೆ ಆ ಟ್ರಾವೆಲ್ಸ್ ವಿಚಾರ ನೀವು ಹೇಳ್ತೀವಿ, ಪ್ರವಾಸೋದ್ಯಮನು ಕೂಡ ಒಂದ್ ರೀತಿಯಾಗಿ ನಿಮ್ಮ ಒಂದು ಒಂದು ಟ್ರಾವೆಲ್ಸ್ ವಿಚಾರಕ್ಕೆ ಬರುತ್ತೆ. ಅಂದ್ರೆ ಟ್ರಾವೆಲ್ಸ್ ಅಲ್ಲಿ ಹೋಗ್ಬೇಕಾಗುತ್ತೆ, ಮತ್ತೆ ಅಲ್ಲಿ ಪ್ರವಾಸೋದ್ಯಮಕ್ಕೂ ಕೂಡ ಉತ್ತೇಜನ ಕೊಡ್ಲಿಕ್ಕೆ ನಿಮ್ದು ಒಂದು ರೀತಿಯಾದಂತಹ ಕಾಣಿಕೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಏನಾದ್ರೂ ಹೆಚ್ಚಿನ ಒಂದು ಬೇಡಿಕೆಗಳಿತ್ತ? ಅದು ಈ ತರ ಆಗಿಲ್ಲ, ಅದು ಬೆಂಗಳೂರು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನಾದ್ರು?
ಹೌದೌದು ಹೌದೌದು ಆಕ್ಚುಲಿ ಇದರಲ್ಲಿ ನಾವು ಇವಾಗ ಎಲ್ಲ ಮಾತಾಡ್ತಾ ಇರೋದು ನಮ್ಮ ಸಾರಿಗೆ ಉದ್ಯಮಕ್ಕೆ ದೊಡ್ಡ ಮಟ್ಟದಲ್ಲಿ ಯಾವುದು ಬಂದಿಲ್ಲ. ಸಾರಿಗೆ ಉದ್ಯಮಕ್ಕೆ ನಾವು ವಾಹನಗಳಲ್ಲಿ ಹೈಬ್ರಿಡ್ ವೆಹಿಕಲ್ಗಳು ಇವಾಗ ಏನು ನಾವು ಫ್ಯೂಲ್ ಮೋಡಿಫಿಕೇಶನ್ ಒಂದು ಸಿಸ್ಟಮ್ ಅಲ್ಲಿ ನಾವು ಬದಲಾವಣೆ ಆಗ್ತಾ ಇದ್ದೀವಿ. ಇವತ್ತು ಡೀಸೆಲ್ ವೆಹಿಕಲ್ಗಳು ಸಂಖ್ಯೆ ಕಡಿಮೆ ಆಗಿ ನಾವು ಹೈಡ್ರೋ ವೆಹಿಕಲ್ಗಳನ್ನು ಉಪಯೋಗ ಮಾಡ್ತಾ ಇದ್ದೀವಿ.
ಹ್ಮ್ ಹೌದು.
ಹೈಬ್ರಿಡ್ ವೆಹಿಕಲ್ಗಳ ಉಪಯೋಗದಲ್ಲಿ ಟ್ಯಾಕ್ಸ್ ಸಾಧಾರಣ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ, ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಮತ್ತು ಇಪ್ಪತ್ತೆರಡು ಪರ್ಸೆಂಟ್ ಸೆಸ್ ಬರ್ತಾ ಇದೆ. ಅದಕ್ಕಾಗಿ ನಾವು ಜಿ ಎಸ್ ಟಿ ಕಡಿಮೆ ಮಾಡಬೇಕು ಅಂತ ಹೇಳೋ ಬೇಡಿಕೆ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ಅಂಶ G S T fifty fifth meeting ಅಲ್ಲಿ, ಕಮಿಟಿ ಮೀಟಿಂಗ್ ಅಲ್ಲಿ ಅದೇನಾದ್ರು ನಿರ್ಧಾರ ಆಗ್ಬೋದು ಅಂತ ಕಾಣುತ್ತೆ. ಯಾಕಂದ್ರೆ ನಾವು ಮಾತ್ರ ಟ್ರಾನ್ಸ್ಪೋರ್ಟರ್ಸ್ ಮಾತ್ರ ಈ ಸಬ್ ಈ ಸಬ್ಜೆಕ್ಟ್ ಅನ್ನು ತಗೊಳ್ತಾ ಇಲ್ಲ, ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರರ್ಸ್ ಗಳು ಕೂಡ ಹೇಳ್ತಾ ಇದ್ದಾರೆ ಹೈಬ್ರಿಡ್ ವೆಹಿಕಲ್ ಗೆ ಜನರು ಮಾಡಿಫೈ ಆಗ್ತಾ ಇರುವಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಸ್ವಲ್ಪ ಇನ್ಸೆಂಟಿವ್ ಸಿಗ್ಬೇಕಂದ್ರೆ ನಮಗೆ ಜಿ ಎಸ್ ಟಿ ಅಲ್ಲಿ ಕಡಿಮೆ ಮಾಡ್ಬೇಕಾಗತ್ತೆ. ಅದನ್ನು ಕೇಳ್ತಾ ಇದ್ದೀವಿ.
ಹ್ಮ್
ಆಮೇಲೆ ವಿಮೆಯಲ್ಲಿ ಕೂಡ ನಾವು ಕೇಳಿದ್ವಿ, ವಿಮೆಯಲ್ಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ, ಅದನ್ನು ಅಟ್ಲೀಸ್ಟ್ ಫೈವ್ ಪರ್ಸೆಂಟ್ ಅದು ಕೂಡ ಜಿ ಎಸ್ ಟಿ ವಿಷಯಗಳನ್ನು ಯಾವ್ದ್ರನ್ನು ಪರಿಗಣನೆಗೆ ತಕೊಳ್ಳಿಲ್ಲ ಈ ಸಂದರ್ಭದಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ ಯಾವುದೇ ವಾಹನ ಮ್ಯಾನುಫ್ಯಾಕ್ಚರಿಂಗ್ ಐಟಮ್ಸ್ ಆಗ್ಲಿ ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ಗಳಲ್ಲಿ ಆಗ್ಲಿ ಯಾವುದೇ ಆದ ಬದಲಾವಣೆಯ ತೆರಿಗೆಗಳನ್ನು ವಿಧಿಸಲಿಲ್ಲ. ಅದರಿಂದ ಆಗ್ಬಿಟ್ಟು ನಮಗೆ ಹೆಚ್ಚಿನ ಆಟೋಮೊಬೈಲ್ ಉದ್ಯಮಿಗಳು ಏನ್ ಹೇಳ್ತಾ ಇದ್ರು ಅಂದ್ರೆ, ನಮಗೆ ಈ ಬಜೆಟ್ ಆದ್ಮೇಲೆ ತೆರಿಗೆ ಜಾಸ್ತಿ ಆಗ್ಬೋದು, ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಸ್ಟೀಲ್ ಮೇಲೆ ತೆರಿಗೆ ಆಗ್ಬೋದು ಅಂತ ಹೇಳ್ತಾ ಇದ್ರು.
ಹ್ಮ್
ಯಾಕಂದ್ರೆ ನಿನ್ನೆ ಮೊನ್ನೆ ವರದಿ ಪ್ರಕಾರ ಏನಿದೆ, ನಮ್ಮಲ್ಲಿ ಸ್ಟೀಲ್ ದೇಶದಲ್ಲಿನೇ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೇಕು ಅಂತ ಹೇಳುವಂತ ಒಂದು ಮಾತು ಕೇಳಿ ಬರ್ತಾ ಇತ್ತು. ಅದರಿಂದ ಆಗ್ಬಿಟ್ಟು ವಾಹನಗಳ ಬೆಲೆ ಏರಿಕೆ ಆಗುವಂತ ಒಂದು ಸಂಭವ ಇದೆ ಅಂತ ಹೇಳು. ಆದ್ರೆ ಯಾವುದೇ ಕಾರಣಕ್ಕೆ ಆತರ ಆಗುವ ಚಾನ್ಸಸ್ ಇಲ್ಲ. ಇಲ್ಲಿ ಯಾವುದೇ ತೆರಿಗೆಗಳನ್ನು ಬದಲಾವಣೆ ಮಾಡ್ಲಿಲ್ಲ ಅವರು.
ಹ್ಮ್
ಎಕ್ಸ್ಪೋರ್ಟ್ ಆಗ್ಲಿ ಇಂಪೋರ್ಟ್ ಅಲ್ಲಿ ಆಗ್ಲಿ ಯಾವುದೇ ಬದಲಾವಣೆಗಳನ್ನು ಮಾಡ್ಲಿಲ್ಲ. ಅದೇ ತರನೇ ವಾಹನಗಳ ಮ್ಯಾನುಫ್ಯಾಕ್ಚರಿಂಗ್ ಇದಕ್ಕೂ ಕೂಡ ಯಾವುದೇ ಆದ ಹೊಸ ತೆರಿಗೆಗಳನ್ನು ಹಾಕ್ಲಿಲ್ಲ. ಆ ಮತ್ತೆ ಬ್ಯಾಟರಿ ಐಟಮ್ಸ್ ಗಳ ಮೇಲ್ಗಡೆ ಕೂಡ ಅಷ್ಟೇನೆ, ಅದರ ಕಾಂಪೊನೆಂಟ್ ಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೇಂದ್ರ ಸರ್ಕಾರ ಇನ್ನೂ ಐದು ವರ್ಷಗಳ ಕಾಲ ಕೊಡ್ತಾ ಇದೆ ಅಂತ ಹೇಳಿದೆ. ಇದರಿಂದ ಆಗ್ಬಿಟ್ಟು ನಾವು ನಮ್ಮ ಬೇಡಿಕೆ ಇರುವಂತ ಹೈಬ್ರಿಡ್ ವೆಹಿಕಲ್ ಅಲ್ಲಿ ನಮಗೆ ಜಿ ಎಸ್ ಟಿ ಕಡಿಮೆ ಮಾಡಬೇಕು ಅಂತ ನಾವು ಕೇಳಿದ್ವಿ. ಅದಲ್ಲದೆ ಕೆಲವೊಂದು ಟ್ಯಾಕ್ಸೇಷನ್ ಪಾಲಿಸಿಗಳಲ್ಲಿ ಬದಲಾವಣೆ ಮಾಡಬೇಕು ಅಂತ ಕೇಳಿದ್ವಿ. ಆದ್ರೆ ಅದು ಯಾವ್ದ್ರನ್ನು ಮಾಡ್ಲಿಲ್ಲ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ತರ ಆಗತ್ತೆ ಅಂತ. ನಮಗೆ ಪೂರ್ಣವಾದಂತ ಪ್ರಿಂಟ್ ಕಾಪಿ ಬಂದ ಮೇಲೆ ಇದರಲ್ಲಿ ಕೆಲವೊಂದು ವಿಷಯಗಳು ಏನಾದ್ರೂ ಗೊತ್ತಾಗ್ಬೋದು. ಯಾಕಂದ್ರೆ ಈಗ ಬಂದಿರುವಂತ ಮುಖ್ಯ ಅಂಶಗಳಲ್ಲಿ ನಮಗೆ ನೋಡಿದಾಗ ಈ ತರ ನಾವು ಚರ್ಚೆಗಳನ್ನು ಮಾಡಿದ ಸಂದರ್ಭದಲ್ಲಿ ಆ ರಾಜ್ಯದ ಪ್ರಧಾನ ಪ್ರದೇಶಗಳಿಂದ ಹಿಡಿದು ಗ್ರಾಮೀಣ ಭಾಗದವರೆಗೆ ಇದರಲ್ಲಿ ಸ್ಥಳೀಯ ಡೆವಲಪ್ಮೆಂಟ್ಗೆ ಅವಕಾಶ ಇರುವಂತ ಆ ಒಂದು ಬಜೆಟ್ ಆಯೋಗವನ್ನು ಮಂಡನೆ ಆಗಿದೆ ಅಂತ ಕಾಣ್ತಾ ಇದೆ.
ಸರ್, ಬೆಂಗಳೂರು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಟ್ರಾಫಿಕ್ ನಿವಾರಣೆಗೆ ಕೂಡ ಏನಾದರೂ ಸಿಗಬಹುದು ಅನ್ನೋ ಒಂದು ಅಂದಾಜಿತ್ತು. ಜೊತೆಗೆ ಬೆಂಗಳೂರಿನ ಟನಲ್ ರೋಡ್ ನಿರ್ಮಾಣಕ್ಕೆ ಏನಾದ್ರು ಸಿಗ್ಬೋದೇನೋ ಅಂತ ಅಂದಾಜು ಇತ್ತು. ಬೆಂಗಳೂರು ವ್ಯಾಪ್ತಿಗೂ ಕೂಡ ಏನು ಯಾವುದೇ ರೀತಿಯಾದಂತಹ ನೀವು ಹೇಳ್ದಂಗೆ ಫೈನಲ್ ಕಾಪಿ ಬರ್ಬೇಕಾಗುತ್ತೆ, ಯಾವ್ಯಾವ ಆ ವಿಚಾರಕ್ಕೆ ಎಲ್ಲೆಲ್ಲಿ ಯಾವ್ಯಾವ ಆಡ್ ಮಾಡಿದಾರೆ ಅಂತ ಗೊತ್ತಾಗ್ಲಿಕ್ಕೆ. ಆದ್ರೆ ಮುಖ್ಯವಾಗಿ ದೇಶದ ಎರಡನೇ ಅತಿ ದೊಡ್ಡ ಆ ರಾಜ್ಯವಾಗಿ ಬೆಳಿತಿರ್ತಕ್ಕಂಥ, ಅದರಲ್ಲೂ ನಗರ ಬೆಳಿತಿರ್ತಕ್ಕಂಥಲ್ಲಿ ಬೆಂಗಳೂರು ಎರಡನೇ ಸ್ಥಾನದಲ್ಲಿದೆ. ಆದ್ರೆ ಈ ಒಂದು ಬೆಂಗಳೂರಿಗೆ ಈಗ ಟನಲ್ ರಸ್ತೆ ಮಾಡ್ಬೇಕು ಅಂತೇಳಿ ಸಾಕಷ್ಟು ಒಂದು ಮಾತುಕತೆಗಳು ಕೂಡ ನಡೀತಿದೆ, ಚರ್ಚೆನೂ ಕೂಡ ನಡೀತಿದೆ, ಅದಕ್ಕೆ ಪ್ಲಾನಿಂಗ್ ಕೂಡ ಸಿದ್ಧಪಡಿಸ್ತಿದ್ದಾರೆ. ಅದ್ರ ವಿಚಾರವಾಗಿ ಕೂಡ ಯಾವುದೇ ರೀತಿಯಾದಂತಹ ಅನುದಾನ ವಿಚಾರವಾಗಿ ಆ ಮಾತಾಡ್ಲಿಲ್ಲ. ಅದು ರಾಜ್ಯಕ್ಕೆ ವ್ಯಾಪ್ತಿಗೆ ಒಳಪಟ್ಟರು ಕೂಡ ಕೇಂದ್ರ ಬಜೆಟ್ ನಲ್ಲಿ ಒಂದಿಷ್ಟು ಆ ಒಂದಿಷ್ಟು ಬರ್ಬೋದೇನೋ ಅಂತ ಹೇಳಿ ಲೆಕ್ಕಾಚಾರನು ಕೂಡ ಇಟ್ಕೋಬಹುದು. ಜೊತೆಗೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿವಾರಣೆಗೆ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಹೈವೇಗಳು ಅಥವಾ ಆ ಫ್ಲೈಓವರ್ಗಳು ವಿಚಾರಗಳು, ಡೆಕ್ ಡಬಲ್ ಡೆಕ್ಕರ್ ರೋಡ್, ಇತ್ತೀಚೆಗೆ ಆಗಿರ್ತಕ್ಕಂಥ ಡಬಲ್ ಡೆಕ್ಕರ್ ರೋಡ್ ನ ಮತ್ತೆ ಮುಂದುವರ್ಸ್ತಕ್ಕಂಥ ಕೆಲಸ ಇವ್ಯಾವ ಕೂಡ ಕಂಡು ಬರ್ಲಿಲ್ವಾ ಅಂತ ಬೆಂಗಳೂರು ವಿಚಾರಕ್ಕೆ ಸಂಬಂಧ?
ರಿಯಲಿ ನಮಗೆ ಮುಖ್ಯವಾಗಿ ಬರ್ಬೇಕಾಗಿದ್ದು ಅದೇ ಆಗಿದೆ. ಆದ್ರೆ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಹೋದಂತ ರಾಜ್ಯದ ಸಭಾ ಸದಸ್ಯರುಗಳಾಗ್ಲಿ, ಆಮೇಲೆ ಸಂಸದರುಗಳಾಗ್ಲಿ, ನಗರ ಪ್ರದೇಶದಿಂದಲೇ ಸಂಸದರುಗಳು ಇವತ್ತು ಆಡಳಿತ ಪಕ್ಷದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಅದೇ ತರನೇ ರಾಜ್ಯಸಭಾ ಸದಸ್ಯರಿದ್ದಾರೆ.
ಹ್ಮ್
ನಮ್ಮ ಅರ್ಥ ಸಚಿವರು ಕೂಡ ಬೆಂಗಳೂರು ನಗರದವರೇ ಇದ್ದಾರೆ. ಹಿಂಗಿರುವಾಗ ಅವರುಗಳು ಮಾಡ್ಬೇಕಾಗಿದ್ದ ಅವಶ್ಯಕತೆ ಇತ್ತು, ಮಾಡ್ಲಿಲ್ಲ. ಇದ್ರ ಬಗ್ಗೆ ನಮಗೆ ಬಹಳ ಬೇಸರ ಇದೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ.
ಎಸ್ ಎಸ್ ನೋಡೋಣ, ಮುಂದಿನ ಹಂತದಲ್ಲೂ ಕೂಡ ಒಳ್ಳೆ ಇನ್ನಷ್ಟು ನೀವು ಹೇಳಿದ ಹಾಗೆ ಮುಂದಿನ ಈ ಬಜೆಟ್ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಜನಗೆ ರೀಚ್ ಆಗಿದೆ ಅಂತ ಹೇಳಿದ್ದಾರೆ.
ಹೌದು ಹೌದು
ಕೊಟ್ಟ ಕಡೆದಾಗ ಏನ್ ಹೇಳ್ತೀರಿ ಸರ್ ಒಟ್ಟ ಒಟ್ಟ ಒಟ್ಟಾರೆಯಾಗಿ?
ಹೌದು, ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೋಟಿಗಿಂತ ಜಾಸ್ತಿ ಇಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ ಮಾತ್ರ ಬೆಂಗಳೂರು ನಗರದಿಂದ ಮಾತ್ರ ಕೇಂದ್ರಕ್ಕೆ ಹೋಗ್ತಾ ಇದೆ. ನಮ್ಮ ಪೆರಿಫೆರಲ್ ರಸ್ತೆ ನಿರ್ಮಾಣಕ್ಕಾಗ್ಲಿ, ಫ್ಲೈಓವರ್ ನಿರ್ಮಾಣಕ್ಕಾಗ್ಲಿ ಎಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರದ ಒಂದು ಆಯವ್ಯಯದಲ್ಲಿ ಹೆಚ್ಚಿನ ಇದು ಕೊಡ್ಬೇಕಿತ್ತು. ದಕ್ಷಿಣ ಭಾರತಕ್ಕೆ ಅಂತ ಒಂದು ವಿಶೇಷವಾದಂತ ಯಾವುದೇ ಬಳುವಳಿ ಸಿಗ್ಲಿಲ್ಲ ಅಂತ ನಾವು ಹೇಳ್ಬೋದು.
Yes sir, yes sir, thank you sir.
Thank you sir, thank you, thank you, thank you, thank you, thank you sir, thank you.
ಕರ್ನಾಟಕದೊಂದಿಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದೆ.